Good morning. ನೋಡಿ, ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ನಾವೊಂದು ಕಷಾಯನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತುಂಬಾ ಕೋಲ್ಡು, ಕೆಮ್ಮೆಲ್ಲ ಆಗ್ಬಿಟ್ಟಿತ್ತು. ಎಷ್ಟು ಮೆಡಿಸನ್ ತೊಗೊಂಡ್ರು ಕಡಿಮೆ ಆಗ್ತಾಯಿಲ್ಲ. ಹಾಗಾಗಿ ಅಮ್ಮ ಹೇಳಿದ್ರು ಈ ಥರ ಒಂದು ಕಷಾಯ ಮಾಡು ಅಂತ. ಏನಿಲ್ಲ, ಒಂದು ಚಿಕ್ಕ ಚೆಂಬು ಬಾಣಲೆಗೆ ನೀರು ಹಾಕಿ ಕುದಿಯೋದಕ್ಕೆ ಬಿಡಬೇಕು. ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಕ್ಕ ಸ್ಪೂನು, ಟೀ ಸ್ಪೂನಷ್ಟು ಧನಿಯಾ ಕಾಳು, ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಜೀರಿಗೆ ಕಾಳು, ಒಂದು ಐದಾರು ಕಾಳು ಮೆಣಸು, ಒಂದು ಐದಾರು ಕಾಳು ಮೆಂತ್ಯ, ಸ್ವಲ್ಪ ತುಳಸಿ ಎಲೆ, ಒಂದೇ ಒಂದು ವೀಳ್ಯದೆಲೆ, ಸ್ವಲ್ಪ ಒಂದು ಕಾಲು ಇಂಚಷ್ಟು ಶುಂಠಿ ಜಜ್ಜಿಬಿಟ್ಟು, ಚಕ್ಕೆ ಲವಂಗ ಒಂದು ಚಿಕ್ಕ ಚಿಕ್ಕ ಪೀಸುಗಳಷ್ಟು ಹಾಕಿ ಮಸಾಲ ಸಾಮಗ್ರಿಗಳನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಶೋಧಿಸಿ ಸುಮ್ಮನೆ ಸ್ವಲ್ಪ ಉಗುರು ಬೆಚ್ಚಕ್ಕಿರೋ ಥರ ಒಂದು ಕಷಾಯನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕುದೀತಾ ಇದೆ, ಇನ್ನು ಇದು ಕುದೀಲಿ ಸ್ವಲ್ಪ. ಇನ್ನೂ ಮುಕ್ಕಾಲು ಭಾಗ ನಾನು ಎಷ್ಟು ಹಾಕಿದ್ದೀನಿ ನೀರು, ಅದು ಒಂದು ಮುಕ್ಕಾಲು ಭಾಗ ಅಷ್ಟು ಇಂಗಬೇಕು. ಇಂಗಿದಾದಮೇಲೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾವು ಈ ಕಷಾಯನ ಇಂಟೇಕ್ ಮಾಡಬೇಕು, ಅಂದರೆ ಕುಡಿಬೇಕು. ಓಕೆನಾ? ನೋಡಿ, ತೊಗೊಳಕ್ಕೆ ಆಗ್ತಾಯಿಲ್ಲ ಕೋಲ್ಡು ಕೆಮ್ಮನ್ನ, ಅಷ್ಟೊಂದು ಕೋಲ್ಡ್ ಆಗಿಬಿಟ್ಟಿದೆ. ವೀಡಿಯೋ ಮಾಡೋದಕ್ಕೂ ಆಗ್ತಾಯಿಲ್ಲ, ಆ ಥರ ಆಗ್ತಾಯಿದೆ. ಎನಿವೆ, ಕುದೀಲಿ, ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಎಲ್ಲರದ್ದು ಟಿಫನ್ ಆಯಿತಾ? ಅದು ಹೊರ್ಗಡೆ ಭಾಳ ಥಂಡಿ ಇರುತ್ತೆ, ಅದರಲ್ಲೇ ಕೆಲಸ ಮಾಡ್ತಿರ್ತೀನಲ್ಲ, ಹಬ್ಬದ ಬೇರೆ ಕೆಲಸ ಬೇರೆ, ಎಕ್ಸ್ಟ್ರಾ ಕೆಲಸಗಳು. ಸ್ವಲ್ಪ ಕುದೀಲಿ ನೀರು. ನೋಡಿ, ಟಿಫನ್ ಮಾಡ್ಕೊಳಕ್ಕೂ ನನಗಾಗಲಿಲ್ಲ ಇವತ್ತು ಮಾರ್ನಿಂಗು. ಪಾಪ ಮಗಳು ಆಫೀಸ್ಗೆ ಹೊರಡೋ ಮುಂಚೆ ಬೈಟು ಕಾಫಿಯಿಂದ ಇಡ್ಲಿನೂ ವಡೆ ಆರ್ಡ್ರ್ ಮಾಡಿ ಪಾಪ ಟಿಫನ್ಗೆ ಹೋದ್ಲು. ಏನು ಮಾಡ್ಕೋಬೇಡಿ, ಸ್ವಲ್ಪ ರೆಸ್ಟ್ ಮಾಡಿ ಅಂದ್ಕೊಂಡು, ತೀರಾ ಆಗಲಿಲ್ಲ ಅಂದರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ಸಂಜೆ ಅಂತ ಹೇಳಿ ಹೋದ್ಲು. ಹಾಗಾಗಿ ನೋಡಿ, ಬರೀ ಒಂದು ಎರಡು ಇಡ್ಲಿ ಒಂದು ವಡೆಗೆ 136 ಅಂತೆ. ಇದಕ್ಕೆ ನಾನು ಬೈಯೋದು ಮಕ್ಕಳಿಗೆ, ಯಾವಾಗಲೂ ಈ ಥರ ಖರ್ಚು ಮಾಡ್ತಿರ್ತೀರ ಅಂತ. ಏನೂ ಮಾಡೋಕ್ಕಾಗಲ್ಲ, sometimes we have to manage ಅಲ್ಲ. ನೋಡೋಣ ಏನು ಕಳ್ಸಿದಾರೆ ಅವರು ಅಂತ. ಚಟ್ನಿ, ಇಡ್ಲಿ, ಇವತ್ತು ಟಿಫನ್ ನನಗಿದೆ. ಏನು ಕಳಿಸಿದ್ದಾರೆ? ಇಡ್ಲಿ, ಇಡ್ಲಿನೂ ಮತ್ತು ವಡೆ. ವಡೆ ಕೆಮ್ಮಿರೋ ಕಾರಣ ನಾನು ತಿನ್ನೋದಕ್ಕೆ ಹೋಗೋದಿಲ್ಲ, ಇಡ್ಲಿ ಮಾತ್ರ ತಿಂತೇನೆ. ಈ ಹೋಟ್ಲಲ್ಲಿ ಏನಂದರೆ ಸಾಂಬಾರು ಗಿಂಬಾರು ಕೊಡೋದಿಲ್ಲ ಬೈಟು ಕಾಫಿನಲ್ಲಿ, ಬರೀ ಚಟ್ನಿ ಮಾತ್ರ ಸರ್ವ್ ಮಾಡ್ತಾರೆ ಅವರು. ಇದನ್ನೇ ಸ್ವಲ್ಪ ಹೆಂಗೋ ಟಿಫನ್ ಮಾಡ್ಕೊಂಡು ಟ್ಯಾಬ್ಲೆಟ್ ತೊಗೊಳ್ತೀನಿ. ನೋಡಿ, ಶೋಧಿಸಿರೋ ಕಷಾಯ ರೆಡಿ ಆಯಿತು. ಗ್ಲಾಸಿಗೆ ಫಿಲ್ಟ್ರ್ ಮಾಡಿ ಇಟ್ಟಿದ್ದೀನಿ, ಸ್ವಲ್ಪ ಉಗುರು ಬೆಚ್ಚಗಾಗಲಿ ಕುಡಿತೀನಿ. ನೀವು ಹೀಗೆ ಮಾಡಿ, ಕಡಿಮೆ ಆಗತ್ತಂತೆ. ಎಷ್ಟೇ ಮೆಡಿಸನ್ ತೊಗೊಂಡ್ರು ಕೋಲ್ಡು ಕೆಮ್ಮು ಅಂದರೆ ನೆಗಡಿ ಕೆಮ್ಮೆಲ್ಲ ಕಡಿಮೆ ಆಗಲಿಲ್ಲ ಅಂದರೆ ಈ ಥರ ಕಷಾಯ ಮಾಡಿ. ಅಜ್ಜಿ ಅನಾದಿ ಕಾಲದಿಂದಲೂ ಇದೇ ಥರ, ಅಮ್ಮ ಅಜ್ಜಿ ಎಲ್ಲ ಇದೇ ಥರ ಮೆಡಿಸನ್ ಮಾಡ್ತಾರಲ್ಲ ನೋಡಿ, ಕೊನೆಗೂ ಅದೇ ನಮಗೆ ಪ್ರಯೋಜನ ಆಗ್ತಾಯಿದೆ ಇವತ್ತಿಗೂ ಎಷ್ಟೇ ಇಂಗ್ಲೀಷ್ ಮೆಡಿಸನ್ ಬಂದರು ಅಲ್ವಾ.